ಹಾಯ್, ನಾನು ನಿಮ್ಮ Nandini Gowda Malnad. ಇವತ್ತು ನಮ್ಮ ಗ್ರಾಮ ದೇವತೆಯ ಕೊನೆಯ ಹಬ್ಬ. ಏನು ಇಷ್ಟು ದಿನ ಚೌತ ಮಾಡಿ ತುಂಬ ಕಟ್ಟುನಿಟ್ಟಾದ ಹಬ್ಬವನ್ನು ಮಾಡಿದ್ರು. ಇದು ಕೊನೆಯ ಹಬ್ಬ. ಎಷ್ಟು ಜನ ಸೇರಿದೆ ನೋಡಿ, ತುಂಬಾ ಜನ ಸೇರಿದೆ. ಇದು ನಾಲ್ಕುರಮ್ಮ, ನಾಲ್ಕು ಊರಿಗೆ ಸೇರಿದಂತಹ ಅಮ್ಮನ ಪೂಜೆ ಇದು. ಎಷ್ಟು ಜನ ಇದೆ ನೋಡಿ. ಹಾಗೆ ಇಲ್ಲಿ ಎಲ್ಲ ಪಟಾಕಿನ ಹೊಡ್ತಾ ಇದ್ದಾರೆ. ತುಂಬ ಗ್ರ್ಯಾಂಡಾಗಿ ಈ ಹಬ್ಬನ ಆಚರಿಸ್ತಾರೆ. ಅಲ್ಲಿ ಕಾಣ್ತಿರುವಂಥ ಸ್ಕೂಲ್ ನಾನು ಓದಿದಂತಹ ಹೈಸ್ಕೂಲ್ ಅದು. ನಾನು ಹೈಸ್ಕೂಲೆಲ್ಲ ಇಲ್ಲೇ ಓದಿದ್ದು. ನೋಡಿ, ದೇವರುಗಳು ಮೇಲೆ ಗುಡ್ಡಕ್ಕೆ ಹೋಗಿರುತ್ತೆ. ಅಲ್ಲಿ ದೇವಸ್ಥಾನದಿಂದ ಕುಣ್ಕೊಳ್ತಾ ಇವಾಗ ಒಂದು ಹರ ಇದೆ, ಅಲ್ಲಿ ಬಂದು ಸ್ವಲ್ಪ ಹೊತ್ತು ಕುಣಿದು. ಹಾಗೆಯೇ ನಾನು ಓದಿದಂತಹ ಸ್ಕೂಲ್ ಅದು ಆ ದೇವರ ದುಡ್ಡಿನಲ್ಲಿ ಆಗ ಕಟ್ಟಿದ್ದಂತೆ. ಹಾಗಾಗಿ ಆ ದೇವರು ಆ ಸ್ಕೂಲಿನ ಒಳಗಡೆ ಹೋಗಿ ಕೂತು ಮತ್ತೆ ಅಲ್ಲಿಂದ ಹೊರಡುತ್ತೆ. ಎಷ್ಟು ಚೆನ್ನಾಗಿ ಕುಣಿತಾ ಇದೆ ನೋಡಿ, ತುಂಬಾ ಖುಷಿ ಆಗುತ್ತೆ ಅಲ್ವಾ? ಈ ರೀತಿ ಹಬ್ಬ ಮಲೆನಾಡಲ್ಲಿ ಸಿಗುತ್ತೆ ಅಂದರೆ ಎಷ್ಟು ಖುಷಿಯಲ್ಲ. ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಾಗಿ ಹಬ್ಬವನ್ನು ಮಾಡ್ತಾರೆ.
ಹಾಂ ಹಾಂ ಅದೇ ಕುಣಿತ ಇದೆಯಲ್ಲ
ಆದರೆ ಈ ಮಲೆನಾಡಲ್ಲಿ ಈ ರೀತಿಯ ಹಬ್ಬವನ್ನು ಮಾಡ್ತಾರೆ.
ಅದು ಅದು ಮಧ್ಯೆ ಬರ್ತಾ ಇದೆಯಲ್ಲ ಕೆಂಪು ಬಟ್ಟೆದು, ಅದೇ ದೇವರ ದೇವರಮ್ಮ.
ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ನಾವಂತೂ ತುಂಬಾ ಖುಷಿಯಿಂದ ನೋಡಿದ್ವಿ. ಹಾಗೆಯೇ ದೇವರಲ್ಲಿ ಭಕ್ತಿಯಿಂದ ಬೇಡ್ಕೊಂಡ್ವಿ. ನಮ್ಮ ಮನೆ ದೇವರು ಅಂದ್ರೇ ಹಾಗೆ ಅಲ್ವಾ, ತುಂಬ ಭಯ ಭಕ್ತಿ ಎಲ್ಲ ಇರುತ್ತೆ. ನಾವು ಹುಟ್ಟದಲ್ಲಿಂದ ನಮ್ಮ ಮನೆ ದೇವರನ್ನ ನೋಡ್ಕೊಂಡು ಬಂದಿರ್ತೀವಿ.
ಅದು ಮಧ್ಯದಲ್ಲಿರೋದು ಈಶ್ವರ,
ಹಾಗಾಗಿ ವಾರಕ್ಕೆ ಒಂದು ಸರಿ ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ.
ಇನ್ನೊಂದಿದ್ದಲ್ಲ ಅದು ಹನುಮಲ್ ದೇವರು.
ಆಗ ಎಲ್ಲ ನಾವು ನಮ್ಮಪ್ಪ ಅಮ್ಮನ ಜೊತೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಈಗ ಈ ಹಬ್ಬಕ್ಕೋಸ್ಕರ ನಮ್ಮ ಮನೆಗೆ ಹೋಗೋದು ಅಂದರೆ ತುಂಬ ಖುಷಿ ಇರುತ್ತೆ.
ಅದು ಗಂಡರಾಯ.
ಅಲ್ಲಿ ಹೋಗಿ ಹಬ್ಬ ನೋಡೋದು ಅಂದರೆ ತುಂಬಾ ಖುಷಿ ಇರುತ್ತೆ.
ಗಂಡ ಇವು ಗಂಡ ಗಂಡರಾಯ.
ಎಷ್ಟು ಜನ ಸೇರಿದೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ ನೋಡಿ.
ಇಲ್ಲಿ ಕುಣಿತ ಇದೆಯಲ್ಲ ಅದು ಹನುಮಲ್ ದೇವರು ಕಾಣುದು,
ಆ ಬಿಲ್ಡಿಂಗ್ ಮೇಲೆಲ್ಲ ನಿಂತ್ಕೊಂಡಿದ್ದಾರೆ ತುಂಬ ಜನ.
ಅದು ಹನುಮಲ್ ದೇವರು.
ತುಂಬ ಹೊತ್ತು ಹಬ್ಬ ಆಗುತ್ತೆ.
ಅದು ಭೂತಪ್ಪ ಅದಲ್ಲಿ ಬಡಿತದಲ್ಲ.
ಸೂರ್ಯ ಮುಳುಗೋದ ಮೇಲೆ ದೇವರು ಇಲ್ಲಿಂದ ಹೋಗೋದು.
ಹಾ,
ಅಲ್ಲಿ ತನಕ ಇಲ್ಲೇನೆ ಕುಣಿತಾ ಇರುತ್ತೆ.
ಬಡಿಯೋದು ಮಗ.
ತುಂಬ ಖುಷಿ ಆಗುತ್ತೆ. ಆ ತಾಯಿಗೆ ಈ ಜನನ ಬಿಟ್ಟು ಹೋಗೋದಕ್ಕೆ ಇಷ್ಟ ಆಗಲ್ಲ ಅಂತ ವಾಪಸ್ ಓಡ್ ಬರೋದು, ಹೋಗೋದು, ಈ ರೀತಿ ಎಲ್ಲ ಇದೆ. ಅಲ್ಲಿ ಒಂದೊಂದು ವಿಶೇಷತೆಯೂ ಇದೆ. ಅದನ್ನು ನಮಗೆ ಹಿರಿಯರು ಆಗ ಕೂರಿಸ್ಕೊಂಡು ಯಾಕೆ ಹೀಗೆ ಮಾಡುತ್ತೆ ಅಂದಾಗ ಕೆಲವೊಂದು ಕಥೆಗಳನ್ನು ಹೇಳ್ತಾ ಇದ್ರು. ಇವಾಗ ಅದೆಲ್ಲ ಮಕ್ಕಳಿಗೆ ನೋಡೋದೇ ಒಂದು ಖುಷಿ. ಅದರಲ್ಲೂ ಸಿಟಿಯಲ್ಲಿ ಬೆಳೆದಂತಹ ಮಕ್ಕಳಿಗೆ ಹಳ್ಳಿ ಸೈಡಿನ ಹಬ್ಬ ನೋಡೋದು ಅಂದರೆ ತುಂಬಾ ಖುಷಿ ಇರುತ್ತೆ. ಎಂಜಾಯ್ ಮಾಡ್ಕೊಂಡು ನೋಡ್ತಾರೆ. ಅದರಲ್ಲೂ ಇವಾಗ ಮಕ್ಕಳಿಗೆ ರಜಾ ಸಿಕ್ಕಿದಾಗ ಈ ಹಬ್ಬಗಳೆಲ್ಲ ಬಂದರೆ ಅವರಿಗೆ ತುಂಬ ಖುಷಿ ಆಗುತ್ತಲ್ವ ನೋಡೋದಕ್ಕೆ. ಆ ಜಾತ್ರೆಯಲ್ಲಿ ಏನಾದರೂ ತಗೊಳ್ಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಇದು ನಾನು ಓದಿದಂತಹ ಸ್ಕೂಲ್.
ಇವಾಗ ನೋಡಿ, ಆ ಸೂರ್ಯ ಮುಳುಗ್ತಾ ಇದೆ. ಹಾಗಾಗಿ ಇನ್ನು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಹಬ್ಬನ ನೋಡಿಕೊಂಡು ನಾವು ಮನೆಗೆ ಹೋಗ್ತೀವಿ. ನಾವು ಹೋಗಬೇಕಾದ್ರೆ ಸಂಜೆ ಏಳುವರೆ ಹೀಗೆಲ್ಲ ಆಗುತ್ತೆ. ಆ ತಾಯಿ ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೇದು ಕೊಡಲಿ ಅನ್ನೋದು ನನ್ನ ಆಸೆ. ನಾನು ಮಾತಾಡ್ತಾನೆ ಇದ್ದರೆ ಇಲ್ಲಿಯ ಸೌಂಡ್ಗಳು ನಿಮ್ಗೆ ಕೇಳೋದಿಲ್ಲ, ಆದರೆ ನಾನು ಸೌಂಡನ್ನ ಪೂರ್ತಿಯಾಗಿ ಲೆಸ್ ಮಾಡಲಿಲ್ಲ, ನಿಮಗೂ ಸ್ವಲ್ಪ ಕೇಳಿಸ್ಲಿ ಅಂತ ಹೇಳಿಬಿಟ್ಟು ಸ್ವಲ್ಪನೇ ಕಮ್ಮಿ ಮಾಡಿ ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ.
ಗ್ರೀನ್ ಇದಾವೆ. ಹಾ, ಅಂದ್ರೆ ಕೆಂಪು ಬಾರ್ಡ್ರ್ ಇದ್ದೆ ಬೇರೆ ಬೇರೆ ಅಂತ. ಹಾ,
ನಾನು ಸ್ವಲ್ಪ ಹೊತ್ತು ಮಾತನ್ನು ನಿಲ್ಲಿಸ್ತೀನಿ, ನೀವು ನೋಡ್ತಾ ಇರಿ.
ಫೋಟೋ. ಪಾಪ ಒಬ್ಳೆ ಕೂತಾಳೆ ಈಗ.
ಕೂತಿದ್ಲು, ನಾ ಮಾತಾಡ್ಸ್ಕೊಂಡು
ಹೌದಾ? ಇವ್ರು ಹೋಗ್ತೀನಿ ಅಂದ್ರಪ್ಪ ಬೇಗ ಕತ್ಲೆ ಕತ್ಲೆ ಆಗತ್ತಿಗೆ.
ಹ್ಮ್ ಎಲ್ಲ ಹೋದ್ರು, ಉಳ್ದಿದ್ರು.
ಯಾರು?
ನಾನಂತೂ ಯಾವಾಗಲೂ ಮಾತಾಡ್ತಾನೇ ಇರ್ತೀನಿ.
ಇವರು ಪವಿತ್ರಕ್ಕೂ ಹೋದ್ರ?
ಒಂದು ವಿಡಿಯೋ ಅಂದಮೇಲೆ ನಾನು ಅದ್ರ ಜೊತೆ ಮಾತಾಡ್ತಾನೆ ಇರ್ತೀನಿ ಅಲ್ವಾ. ಆದರೆ ಈ ಹಬ್ಬದಲ್ಲಿ ಬಡಿಯುವಂಥ ಸೌಂಡು, ಜನರ ಸೌಂಡು ನಮಗೆ ಎಲ್ಲೋ ವರ್ಷದಲ್ಲಿ ಒಂದು ಸರಿ ಈ ಹಬ್ಬ ಆಗೋದ್ರಿಂದ ಎಲ್ಲೋ ಒಂದು ಸರಿ ಮಾತ್ರ ನಮಗೆ ಕೇಳಿಸುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ಹೊತ್ತು ನೀವೆಲ್ಲ ಕೇಳಿಸ್ಕೊಂಡು ಖುಷಿ ಪಡಲಿ ಅಂತ ಹೇಳಿಬಿಟ್ಟು ಸೈಲೆಂಟ್ ಆಗ್ತೀನಿ ಅಷ್ಟೇ.
ಅಲ್ಲಿ ಇವ್ನಿದ್ದಿಲ್ವಾ? ಎಲ್ಲ ಅದೇ ದೇವ್ರು.
ತುಂಬಾ ಖುಷಿಯಾಯಿತು ನಮ್ಮ ಮಲ್ನಾಡ್ ಹಬ್ಬ ನೋಡಿ ಹೇಗಾಗುತ್ತೆ ಅಂತ ಹೇಳಿಬಿಟ್ಟು
ಸಾವಿರ ಸತಿ ಮುಗಿತೀವಿ, ಅಲ್ಲಿ ನೋಡಿ ಬಂದಿವಿ, ತೀರ್ಥ ಹಾಕ್ಸ್ಕೊಂಡಿವಿ, ಹಾಕ್ಸ್ಕೊಂಡ್ ಬಂದೀವಿ.
ಎಲ್ಲ ಸೇರಿದ್ದಾರೆ ನೋಡಿ.
ಇನ್ನೇನು ಇಲ್ಲೇ ದೇವ್ರ
ಈ ಹಬ್ಬಕ್ಕೋಸ್ಕರ ನಾವು ವರ್ಷಕ್ಕೊಂದ್ಸರಿ ಹೋಗ್ತೀವಿ, ಖುಷಿ ಪಡ್ತೀವಿ.
ಹಾಕಿರಕ್ಕಿಲ್ಲ. ಹಂಗೆ.
ಅಲ್ಲಿ ತುಂಬಾ ಕುಣಿತಾ ಇದೆ, ರೌಂಡಾಗಿ ತಿರುಗ್ತಾ ಇದೆಯಲ್ಲ, ಅದೇ ನಮ್ಮ ಮನೆ ದೇವರು ನಾಲ್ಕುರಮ್ಮ ತಾಯಿ. ಇವತ್ತು ಸಹ ಚಿನ್ನದ ಮುಖವನ್ನು ಹಾಕಿಕೊಂಡು ಕುಣಿತಾ ಇದೆ.
ಚಿನ್ನದ ಮುಖ ಹಾಕ್ಯಾರ ಬೆಳ್ಳಿಲ್ದವ.
ಈ ಹಬ್ಬ ಎಲ್ಲ ಮುಗಿದ ಮೇಲೆ ಈ ಚಿನ್ನದ ಮುಖನ ತೆಗೆದ್ಬಿಟ್ಟು ಪೊಲೀಸ್ ಇದೆ, ಅವ್ರು ತಗೊಂಡು ಹೋಗ್ತಾರೆ, ಅದನ್ನು ಅಲ್ಲಿ ಇಟ್ಕೊಳ್ತಾರಂತೆ. ಇದು ಎಷ್ಟು ಖುಷಿಯಿಂದ ಕುಣಿತಾ ಇದೆ ನೋಡಿ, ವರ್ಷಕ್ಕೆ ನಡೆಸ್ತಾರೆ ಅಂತ ಹೇಳಿಬಿಟ್ಟು ತುಂಬ ಖುಷಿ ಕುಣಿತಾ ಇದೆ. ಹಾಗೆಯೇ ಕೆಲವೊಂದು ದೇವ ದೇವತೆಗಳು ಅಲ್ಲೇ ನೋಡ್ತಾ ಇರ್ತೀವಿ. ಹಾಗೆ ಇದು ಅಡ್ಡೆ ಅಂತ ಇದು ಎಷ್ಟು ಮರಗಳು ಕಾಣ್ತಾ ಇದೆ ನೋಡಿ. ಅಲ್ಲಿ ಒಂದೊಂದು ಸರಿ ಜನ ನೋಡ್ಕೊಂಡು ಕರೆಸಿಕೊಂಡು ನಾನು ಈ ವಿಡಿಯೋ ತೆಗಿಬೇಕಾದ್ರೆ ನನ್ನ ಕಾವ್ಯ ಇತ್ತು, ನನ್ನ ಕಡೆನೇ ಬಂದ್ಬಿಟ್ಟು ನೋಡಿ. ಇದು ನೋಡಿ, ಅಲ್ಲಿ ಔತಿ ಪ್ರೌಢಶಾಲೆ ಅಂತ ಬರ್ದಿದ್ದಾರೆ ನೋಡಿ.
ನನ್ನ ಗ್ರಾಮ ದೇವತೆ ನೋಡಿ, ಅಲ್ಲಿ ದೇವತೆ ಊರು ಬಿಟ್ಟು ಸೈಡಿಗೆ ಹೋದರೆ ಅಲ್ಲಿ ಇರ್ತಾರೆ, ಓಡಿಸ್ತಾರೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ತುಂಬಾ ಖುಷಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೀಲೇಬೇಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ನಾಡ ಹಬ್ಬ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಖುಷಿ ಆಗುತ್ತೆ. ನಮ್ಮ ನಾಡ ಹಬ್ಬ ಅನ್ನೋದಕ್ಕಿಂತ ಗ್ರಾಮದ ಹಬ್ಬ. ಇದೇ ನಾನು ಓದಿದಂತಹ ಹೈಸ್ಕೂಲ್. ನಾನು ಇಲ್ಲೇ ಎಸ್ ಎಲ್ ಸಿವರೆಗೂ ಓದಿದ್ದು. ಆಮೇಲೆ ನಾನು ಚಿಕ್ಕಮಗಳೂರು ಕಾಲೇಜಿಗೆ ಹೋದೆ. ಎಷ್ಟು ಖುಷಿ ಇರುತ್ತಲ್ಲ ನಾನು ಓದಿದ ಸ್ಕೂಲ್ ಅಂತ ಹೇಳ್ಕೊಳ್ಳೋದಕ್ಕೆ. ನನ್ನ ವಿಡಿಯೋನ ಪೂರ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you. ಇವಾಗ ಅವರೆಲ್ಲ ನಿಂತ್ಕೊಂಡಿದ್ದಾರಲ್ಲ, ಅವರೆಲ್ಲ ಕುಣಿಲಿ ಅಂತ ಹೇಳ್ಬಿಟ್ಟು ಆ ರೀತಿ ಬೆರೆಸೋದು, ಬೇರೆ ಯಾವುದೇ ರೀತಿಯ ಉದ್ದೇಶ ಇಲ್ಲ. ಅಲ್ಲಿ ನಿಂತ್ಕೊಂಡು ಇವಾಗ ಯಾರನ್ನೇ ನೋಡಿ ಮೊಬೈಲ್ ಇಟ್ಕೊಂಡ್ರು, ಫೋಟೋ ತೆಗೆದ್ರು, ಮೊಬೈಲ್ ಇಟ್ಕೊಂಡ್ರು, ಫೋಟೋ ತೆಗೆದ್ರು. ಆದರೆ ನನ್ನ ಜೊತೆ ಕುಣಿಲಿ ಅನ್ನೋ ಉದ್ದೇಶಕ್ಕೋಸ್ಕರ ನೋಡಿ ಅವರು ಅಲ್ಲಿ ಓಡಾಡ್ತಾರೆ. ಈಗ ಎಲ್ಲ ದೇವತೆಗಳು ಆ ಸ್ಕೂಲ್ ಒಳಗಡೆ ಸ್ವಲ್ಪ ಹೊತ್ತು ಕೂರುತ್ತೆ. ಕೂತು ಅಲ್ಲಿ ಒಂದು ಪೂಜೆ ಆದಮೇಲೆ ಅಲ್ಲಿಂದ ಹೊರಡಿಸ್ತಾರೆ. ಹಾಗೆ ನೋಡಿ.
ಇಲ್ಲಿ ಪಟಾಕಿಗಳನ್ನು ಸಖತ್ತಾಗಿ ಹೊಡಿತಾ ಇದ್ರು. ಅದ್ರದ್ದು ಸ್ವಲ್ಪ ಹೊತ್ತು ನಾನು ವೀಡಿಯೋ ಮಾಡಿದೆ. ಹಾಗೆ ದೇವರು ಬಿದ್ದಾಗ ಒಂದು ಸ್ವಲ್ಪ ಹೊತ್ತು ಪಟಾಕಿನ ಹೊಡಿತಾರೆ.
ಅರ್ತೇನೆ.
ಅದು ಸ್ವಲ್ಪ ಬೆಳಕಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ, ಸ್ವಲ್ಪ ಕತ್ತಲೆ ಆಗಬೇಕಿತ್ತು. ಇವಾಗ ಏನಪ್ಪ ಅಂದರೆ ಸಂಜೆ ಏಳು ಗಂಟೆ ಆದ್ರೂ ಅಷ್ಟೊಂದಾಗಿ ಕತ್ತಲೆ ಆಗಿರೋದಿಲ್ಲ. ಹಾಗಾಗಿ ಇವಾಗ ನೋಡಿ ಅಲ್ಲೆಲ್ಲ ಲೈಟಿನ ಬೆಳಕು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ.
ಅಲ್ಲೇ ಹೋಗೋದಾ?
ಯಾರೆಲ್ಲ ಮೊಬೈಲಲ್ಲಿ ವೀಡಿಯೋ ಮಾಡಿರೋದು.
ನಂದಿ ಇಲ್ಲಿ ಅದೇ ಇಲ್ಲಿ ಹೋಗ್ತಿತ್ತಲ್ಲ, ಯಾಕೆ ಅಲ್ಲಿ ನಿಂತಿರೋದು ಈಗ?
ಇನ್ನೇನು ಸ್ವಲ್ಪ ಹೊತ್ತು ಮಾತ್ರ ಇರುತ್ತೆ ನೋಡಿ, ದೇವರೆಲ್ಲ ಹೊರಡ್ತಾ ಇದೆ. ಸಂಜೆ ಆಗ್ತಾ ಬಂದಂಗೆ ಆ ಲೈಟ್ಗಳು, ಆ ಬೆಳಕುಗಳು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಜನ ಇದ್ದಾರೆ.
ನಾಲ್ಕು ಗಂಟೆ ಕೇಳಿ ಮುಂದಕ್ಕೆ ಹೋಗ್ತದ. ಆ ಕುಣಿಯದ್ ಸಿಕ್ಕೋಬೇಕಂತ ನಾಲ್ಕು ಚಿನ್ನದ ಮಕನೇ ಹೊಡ ತಿಕ್ಕಂಡಿಯ. ಈ ವರ್ಷ ಪಟಾಕಿ ಕಡಿಮೆ, ಏನ್ ಆತರ ಪಟಾಕಿ ದೇವ್ರಿಗೆ.
ಓಕೆ, ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಳಬರು ನೋಡ್ತಾ ಇದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ.
ಓ ಬಂದ್ ದಾರಿಂದೇ ಹೋಗೋದಾಗ್ತದೆ ಅಲ್ಲ.
ಹಾಗೆ ಫುಲ್ಲಾಗಿ ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ.
ಮಾಡಿ ಹಿರಿಯರಿಗೆ ಇಡ್ತೀವಿ. ಆ, ತಮ್ಮ ತಂಗಿಯರೆಲ್ಲ ಬರ್ಬೇಕಲ್ಲ, ನಾಳೆ ನಿನ್ನೆ ಭಾನುವಾರಲ್ಲ.
ಎಷ್ಟು ವೆಹಿಕಲ್ಗಳಿದೆ ನೋಡಿ.
ಅದ್ರಲ್ಲೂ ಪೇಟೆ ತಮ್ಮ ಬಂದು ಗಂಡ ಹೆಂಡತಿ ಮಗ ಮಗಳು ಬಂದು ವಾಪಸ್ ಹೋದ್ರು ಇನ್ನೆಲ್ಲ ಉಳ್ದಿದ್ವು.
ಕತ್ತಲೆ ಆಗ್ತಾ ಮುಗಿ ಬಂತು. ಈ ವರ್ಷದ ಹಬ್ಬ ಮುಗೀತು ಬಂತು.
ಅಕ್ಕಿ ರೊಟ್ಟಿ ಕೊಟ್ಟಾಳು ಉಳ್ದಿದ್ಲು ತಂಗಿ, ಪಳವಸರು ಉಳ್ದಿದ್ರು.
ಮತ್ತೆ ಮುಂದಿನ ವರ್ಷ ನೋಡಬೇಕು ನಾವು. ನಾವು ಇನ್ನು ಮನೆ ಕಡೆ ಹೊರಡಬೇಕು. ಹಾಗೆ ದೇವರನ್ನು ಕಳಿಸ್ಕೊಟ್ಟು ನಾವು ಹೊರಡ್ತಾ ಇದ್ದೀವಿ. ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ thank you.
ಇನ್ನೂ ಒಂದ್ ಕಡೆ ಎಷ್ಟೇ ನೆಂಟರಾಗ್ಲಿ ಅಂದ್ರೆ ಆಗ್ತಾ ಇಲ್ವಲ್ಲ ಹೇಳು.
ಇದೇ ರೀತಿ ನನ್ನ ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ.
ದೇವ್ರಿಗೆಲ್ಲ ಕೈ ಮುಗಿದಿದ್ದೀನಿ, ಪ್ರಾರ್ಥನೆ ಮಾಡ್ಸಿದೀವಿ, ಕೆಂಡಕ್ಕೂ ಬಂದಿದ್ದೆ, ಎಲ್ಲ ಆಯ್ತು.
ಯಾವಾಗ ಋಣ ಕೊಡ್ಬೇಕು ಅವಾಗಲೇ ಆಗ್ಬೇಕು.
ಆವತ್ತೇ ಕೂಡೋದು. ಅಭಿಷೇಕನು ಮಾಡ್ಸಿದ್ವಿ ನಾವು. ಮಾಡಿದ್ಮೇಲೆ ಆದ್ಮೇಲೆ ಮತ್ತೆ ಮಾಡ್ತೀವಿ ಅನ್ಕೊಂಡಿವಿ. ತಾಯಿ ಯಾವತ್ ಕಂಡ್ಬಿಡ್ತಾರ ಬಿಡ್ಲಿ, ಏನ್ ಮಾಡೋದಲ್ವಾ.
ಮಾಡಲ್ ನಾಲ್ಕರಮ್ಮ ಮೇಲ್ ಬರ್ತೈತೆ ವಾಪಸ್.
ಹಾ
ನೋಡಲ್ಲಿ ವಾಪಸ್ ಬರ್ತೈತೆ.
ಹಾ ರಜೆ ಎಲ್ಲ ಹಾ ತಾಯಿ ಬರೋ ವರ್ಷಕ್ಕಾರು ಜೋಡಿ ಬರಂಗ್ ಮಾಡವ.
ಎಲ್ಲಾರ್ನು ಬೇಡ್ಕೊಂಡು ಹೋಗ್ತಾ ಇದ್ದ ತಾಯಿ.
Okay, bye.